ಹಲೋ ಫ್ರೆಂಡ್ಸ್, ಇವತ್ತು ನಾವು ಜಾಗತಿಕ ಮಟ್ಟದಲ್ಲಿ ಭಾರತದ ಸೂಚ್ಯಂಕಗಳು, ಇದರ ಅರ್ಥ ಏನಂದ್ರೆ India's ranking in global indexes. ಅದರಲ್ಲಿ ಯಾವ ರ್ಯಾಂಕಿಂಗ್ ಇದೆ ಅಂದ್ರೆ ನಮ್ಮ ಭಾರತ ಗ್ಲೋಬಲ್ ಇಂಡೆಕ್ಸ್ ಅಲ್ಲಿ ಯಾವ ಅಂದ್ರೆ ಯಾವ ರ್ಯಾಂಕಿಂಗ್ ಏನಿದೆ ಅಂತ ತಿಳ್ಕೊಳ್ಳೋಣ. ಡಿಫ್ರೆಂಟ್ ಡಿಫ್ರೆಂಟ್ ಅಂದ್ರೆ ಗ್ಲೋಬಲ್ ಇಂಡೆಕ್ಸಸ್ ಅಲ್ಲಿ. ಸೊ ಫಸ್ಟ್ ಒನ್ ಏನಂದ್ರೆ ಜಾಗತಿಕ ಸ್ಪರ್ಧಾತ್ಮಕ ಸೂಚ್ಯಂಕ, ಗ್ಲೋಬಲ್ ಕಾಂಪಿಟೇಟಿವ್ ಇಂಡೆಕ್ಸ್. ಇದು ಯಾರು ಪ್ರಕಟಿಸ್ತಾರೆ ಅಂದ್ರೆ ವಿಶ್ವ ಆರ್ಥಿಕ ವೇದಿಕೆ, ವರ್ಲ್ಡ್ ಎಕನಾಮಿಕ್ ಫೋರಮ್ ಅಂತ ಇಂಗ್ಲಿಷ್ ನಾಗ. ಓಕೆ, ಎರಡ್ ಸಾವಿರದ ಹದಿನಾರು ಮತ್ತು ಹದಿನೇಳನೇ ಸಾಲಿನಲ್ಲಿ ಪಡೆದ ಮೊದಲ ಐದು ದೇಶಗಳು ಯಾವಂದ್ರ Switzerland, Singapore, U S A, Netherland ಮತ್ತು ಜರ್ಮನಿ. ಸೊ ಟಾಪ್ ಯಾವ್ದೈತಿ? ಸ್ವಿಟ್ಜರ್ಲ್ಯಾಂಡ್ ಐತಿ. ನಮ್ಮ ಭಾರತಕ್ಕೆ ಎಷ್ಟನೇ ಸ್ಥಾನ ಅಂತಂದ್ರ ಮೂವತ್ತೊಂಬತ್ತನೇ ಸ್ಥಾನ, ಅಂದ್ರ ಮೂವತ್ತೊಂಬತ್ತನೇ ರ್ಯಾಂಕಿಂಗ್ ಇದೆ. ಓಕೆ, ನೆಕ್ಸ್ಟ್ ಬ್ರಿಕ್ಸ್ ರಾಷ್ಟ್ರಗಳಲ್ಲಿ ಕ್ರಮವಾಗಿ ಸ್ಥಾನ ಪಡೆದ ರಾಷ್ಟ್ರಗಳು ಯಾವಂದ್ರ ಚೀನಾ, ಭಾರತ್, ರಷ್ಯಾ, ದಕ್ಷಿಣ ಆಫ್ರಿಕಾ, ಬ್ರೆಜಿಲ್. ಓಕೆ, ನೆಕ್ಸ್ಟ್ ಮಾನವ ಅಭಿವೃದ್ಧಿ ಸೂಚ್ಯಂಕ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್. ಓಕೆ, ಇದು ಯಾರು ಮಾಡ್ತಾರೆ ಅಂದ್ರೆ ವರದಿ U N D P, United Nations Development Programme. ಕನ್ನಡದಲ್ಲಿ ಏನಂತ ಅದಕ್ಕ ವಿಶ್ವ ಸಂಸ್ಥೆ ಅಭಿವೃದ್ಧಿ ಕಾರ್ಯಕ್ರಮ. ಎಲ್ಲಿದೆ ಅದು? ನ್ಯೂಯಾರ್ಕ್ ಅಲ್ಲಿದೆ. ಎರಡ್ ಸಾವಿರದ ಹದಿನೈದನೇ ಸಾಲಿನಲ್ಲಿ ಐದು ದೇಶಗಳು ಯಾವಂದ್ರ ಟಾಪ್ ಅಲ್ಲಿ ನಾರ್ವೆ, ಸ್ವಿಟ್ಜರ್ಲ್ಯಾಂಡ್, ಡೆನ್ಮಾರ್ಕ್ ಮತ್ತ ನೆದರ್ಲ್ಯಾಂಡ್. ಓಕೆ, ಸೊ ನಮ್ಮ ಭಾರತದ ರ್ಯಾಂಕಿಂಗ್ ಎಷ್ಟಂದ್ರ ಒನ್ ಟ್ವೆಂಟಿ, ನೂರ ಇಪ್ಪತ್ತು. ಅದರ ಸೂಚ್ಯಂಕ ಎಷ್ಟಿದೆ ಅಂತಂದ್ರ point six zero nine. Is not six zero six, point six zero nine. Okay, ಆಮೇಲೆ ಎರಡ್ ಸಾವಿರದ ಹದಿನೈದನೇ ಸಾಲಿನ ಬ್ರಿಕ್ಸ್ ರಾಷ್ಟ್ರಗಳಲ್ಲಿ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ರ್ಯಾಂಕಿಂಗ್ ಏನಂದ್ರ ರಷ್ಯಾ, ಬ್ರೆಜಿಲ್, ಚೀನಾ, ದಕ್ಷಿಣ ಆಫ್ರಿಕಾ ಮತ್ತು ಭಾರತ. ಆಮೇಲೆ ಎರಡ್ ಸಾವಿರದ ಹದಿನಾರನೇ ಸಾಲಿನ ವರದಿ ಇನ್ನೂ ಬಿಡುಗಡೆ ಮಾಡಿಲ್ಲ. ಓಕೆ, ಸೊ ಇದನ್ನು ನಮಗೆ ಹೇಳಿದ್ದು ಎರಡ್ ಸಾವಿರದ ಹದಿನೈದು ಸಾಲಿನಲ್ಲಿ. ಎರಡ್ ಸಾವಿರದ ಹದಿನೈದನೇ ಸಾಲಿನಲ್ಲಿ ಯಾವ್ದಂದ್ರ ಫಸ್ಟ್ ನಾರ್ವೆ ಐತಿ ಟಾಪ್ ಅಲ್ಲಿ. ಓಕೆ, ನಮ್ಮ ಭಾರತದ ಎಷ್ಟು ರ್ಯಾಂಕಿಂಗ್ ಐತಿ? One twenty. Okay, next ಜಾಗತಿಕ ಶಾಂತಿ ಸೂಚ ಸೂಚ್ಯಂಕ, ಗ್ಲೋಬಲ್ ಪೀಸ್ ಇಂಡೆಕ್ಸ್. ಇದು ಯಾರು ಬಿಡುಗಡೆ ಮಾಡ್ತಾರೆ ಅಂದ್ರ Institute for Economy and Peace ಅವರು ಈ ಪಟ್ಟಿಯನ್ನ ಬಿಡುಗಡೆ ಮಾಡಿ ಮಾಡ್ತಾರೆ. ಆಮೇಲೆ ಮೊದಲ ಸ್ಥಾನದಲ್ಲಿರುವ ಐದು ದೇಶಗಳು ಯಾವಂದ್ರ Ireland, Denmark, Austria, New Zealand, Portugal. ನಮ್ಮ ಭಾರತ ರ್ಯಾಂಕಿಂಗ್ ಎಷ್ಟಿದೆ ಅಂದ್ರ ನೂರ ಅರವತ್ತೆರಡು ದೇಶಗಳಲ್ಲಿ ನೂರ ನಲವತ್ತನೇ ಅಂದ್ರ ರ್ಯಾಂಕಿಂಗ್ ಐತೆ. ಓಕೆ, ನೆಕ್ಸ್ಟ್ ವಿಶ್ವದ ಮಾಧ್ಯಮದ ಸ್ವಾತಂತ್ರ್ಯದ ಸೂಚ್ಯಂಕ ವರ್ಲ್ಡ್ ಪ್ರೆಸ್ ಫ್ರೀಡಮ್ ಇಂಡೆಕ್ಸ್, ಅದು ವರ್ಲ್ಡ್ ಪ್ರೆಸ್ ಫ್ರೀಡಮ್ ಇಂಡೆಕ್ಸ್. ಇದು ಯಾರು ಪ್ರಕಟಿಸ್ತಾರ ಅಂದ್ರ ವರ್ಲ್ಡ್ ವಿತೌಟ್ ಬಾರ್ಡರ್ಸ್ ಅವ್ರು ಪ್ರಕಟಿಸ್ತಾರ. ಓಕೆ, ಎರಡ್ ಸಾವಿರದ ಹದಿನಾರನೇ ಸಾಲಿನಲ್ಲಿ ಮೊದಲ ಐದು ಸ್ಥಾನದಲ್ಲಿನ ದೇಶಗಳು ಯಾವ್ದು ಅಂದ್ರ Finland, Netherland, Norway, Denmark, New Zealand. Top ಅಲ್ಲಿ ಯಾವುದು? ಫಿನ್ಲ್ಯಾಂಡ್. ಓಕೆ, ಮತ್ತೆ ನೂರ ಎಂಬತ್ತು ದೇಶಗಳಲ್ಲಿ ನಮ್ಮ ಭಾರತದ ರ್ಯಾಂಕಿಂಗ್ ಏನಂದ್ರ ನೂರ ಮೂವತ್ತ್ ಮೂರನೇ ranking. Okay, one thirty three. Next, ಜಾಗತಿಕ ಹಸಿವಿನ ಸೂಚ್ಯಂಕ ಗ್ಲೋಬಲ್ ಹಂಗರ್ ಇಂಡೆಕ್ಸ್, ಇದು ಯಾರು ಪ್ರಕಟಿಸ್ತಾರ ಅಂದ್ರ ಅಂತಾರಾಷ್ಟ್ರೀಯ ಆಹಾರ ನೀತಿ ಸಂಶೋಧನಾ ಸಂಸ್ಥೆ. ಇಂಗ್ಲಿಷ್ನಾಗ ಏನಂದ್ರ International Food Policy Research Index, I F P R I. Okay, International Food Policy Research Index. ಮೊದಲ ಐದು ರಾಷ್ಟ್ರಗಳು ಯಾವ ಅಂದ್ರೆ ಟಾಪ್ ಅಲ್ಲಿ Central African Republic, Chad, Zambia, Haiti, Madagascar. Top ಅಲ್ಲಿ ಯಾವುದು? Central African Republic. Total ಎಷ್ಟು? ನೂರ ಹದಿನೆಂಟು ದೇಶಗಳವ. ಅದ್ರಲ್ಲಿ ಅಂದ್ರೆ ಭಾರತದ ರ್ಯಾಂಕಿಂಗ್ ಎಷ್ಟೈತೆ ಅಂದ್ರ ಎರಡ್ ಸಾವಿರದ ಹದಿನಾರ ಹದಿನಾರನೇ ಸಾಲಿನಲ್ಲಿ ತೊಂಬತ್ತೇಳನೇ ರ್ಯಾಂಕಿಂಗ್ ಅಲ್ಲಿ ಇದೆ. ಓಕೆ, ತೊಂಬತ್ತೇಳನೇ ರ್ಯಾಂಕ್. ಓಕೆ, ನೆಕ್ಸ್ಟ್ ಭ್ರಷ್ಟಾಚಾರ ಸೂಚ್ಯಂಕ ಕರಪ್ಷನ್ ಪರ್ಸೆಪ್ಷನ್ ಇಂಡೆಕ್ಸ್, ಇದು ಯಾರು ಪ್ರಕಟಿಸ್ತಾರ ಅಂದ್ರ ಬರ್ಲಿನ್ ಮೂಲದ ಟ್ರಾನ್ಸ್ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಅವರು ಪ್ರಕಟಿಸ್ತಾರ. ಈಗ ಎರಡ್ ಸಾವಿರದ ಹದಿನಾರನೇ ಸಾಲಿನಲ್ಲಿ ಈ ಭ್ರಷ್ಟಾಚಾರ ಭ್ರಷ್ಟಾಚಾರದ ಸೂಚ್ಯಂಕ ಮೊದಲ ರಾಷ್ಟ್ರಗಳು ಯಾವ್ದು ಅಂದ್ರ ಅಫ್ಘಾನಿಸ್ತಾನ್, ಉತ್ತರ ಕೊರಿಯಾ, ಸೋಮಾಲಿಯಾ. ಓಕೆ, ಆಮೇಲೆ ಟೋಟಲಿ ನೂರ ಅರವತ್ತೆಂಟು ದೇಶಗಳಲ್ಲಿ ಅಂದ್ರ ಭಾರತದ ಭಾರತದ ರ್ಯಾಂಕಿಂಗ್ ಎಷ್ಟೈತೆ ಅಂದ್ರ ಸೆವೆಂಟಿ ಸಿಕ್ಸ್. ಓಕೆ, ಎಪ್ಪತ್ತಾರು. ನೆಕ್ಸ್ಟ್ ವಿಶ್ವದ ಅತಿ ಸಂತೋಷ ಸೂಚ್ಯಂಕ ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್, ಇದು ಯಾರು ಪ್ರಕಟಿಸ್ತಾರ ಅಂದ್ರ ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿ ಪರಿಹಾರ ಜಾಲ, United Nations Sustainable Development Solution Network. Okay, ಅವರು ಪ್ರಕಟಿಸ್ತಾರೆ. ಇದು ಮೊದಲ ಐದು ದೇಶಗಳು ಯಾವ್ದಂದ್ರ ಡೆನ್ಮಾರ್ಕ್, ಸ್ವಿಟ್ಜರ್ಲ್ಯಾಂಡ್, ಐರ್ಲೆಂಡ್, ನಾರ್ವೆ ಮತ್ತು ಫಿನ್ಲ್ಯಾಂಡ್. ಓಕೆ, ನಮ್ದು ಭಾರತ. ಮತ್ತೆ ಅತಿ ಕಡಿಮೆ ಸಂತೃಪ್ತ ದೇಶಗಳು ಯಾವಂದ್ರ Burundi, Syria, Togo, Africa, Afghanistan, Benin. Okay, ನಮ್ಮ ಭಾರತ ರ್ಯಾಂಕಿಂಗ್ ಎಷ್ಟಂದ್ರ ನೂರ ಹದಿನೆಂಟನೇ ರ್ಯಾಂಕಿಂಗ್ ಇದೆ. ಎಷ್ಟು? ನೂರ ಐವತ್ತೇಳು ದೇಶಗಳಲ್ಲಿ. ನೆಕ್ಸ್ಟ್ ಏನಂದ್ರ ಜಾಗತಿಕ ನಾವೀನ್ಯತೆ ಸೂಚ್ಯಂಕ ಗ್ಲೋಬಲ್ ಇನೋವೇಷನ್ ಇಂಡೆಕ್ಸ್, ಇದು ಯಾರು ಪ್ರಕಟಿಸ್ತಾರ ಅಂದ್ರ ಫ್ರಾನ್ಸ್ ಮೂಲದ International Business School INSEAD ಅವ್ರು ಮತ್ತೆ ವಿಶ್ವ ಬೌದ್ಧಿಕ ಸಂಪತ್ತಿನ ಸಂಘಟನೆ ವರ್ಲ್ಡ್ ಇಂಟೆಲೆಕ್ಚುವಲ್ ಪ್ರಾಪರ್ಟಿ ಇಂಡೆಕ್ಸ್ ಅವರು ಪ್ರಕಟಿಸ್ತಾರೆ. ಇದು ಎರಡ್ ಸಾವಿರದ ಹದಿನಾರನೇದಲ್ಲಿ ಹದಿನಾರನೇ ಸಾಲಿನಲ್ಲಿ ಮೊದಲ ಐದು ದೇಶಗಳು ಯಾವ್ದು ಅಂದ್ರ Switzerland, Sweden, U K, U S, Finland. ಆಮೇಲೆ ಟೋಟಲ್ ನೂರ ಇಪ್ಪತ್ತೆಂಟು ದೇಶಗಳ, ಅದರಲ್ಲಿ ನಮ್ಮ ಭಾರತವು ಎರಡ್ ಸಾವಿರದ ಹದಿನಾರರಲ್ಲಿ ಅಂದ್ರ ಅರವತ್ತ ಆರನೇ ಸ್ಥಾನವನ್ನು ಪಡೆದಿದೆ. ಓಕೆ, ನೆಕ್ಸ್ಟ್ ಯಾವಂದ್ರ ಜಾಗತಿಕ ಜೀವಿತಾವಧಿ ಸೂಚ್ಯಂಕ, ಗ್ಲೋಬಲ್ ಲಾಂಗೆವಿಟಿ ಇನಿಷಿಯೇಟಿವ್. ಇದು ಯಾರು ಪ್ರಕಟಿಸ್ತಾರ ಅಂದ್ರ ವಿಶ್ವ ಆರೋಗ್ಯ ಸಂಸ್ಥೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಆರ್ಗನೈಸೇಷನ್ ಇದಕ್ಕೆ ಡಬ್ಲ್ಯೂ ಎಚ್ ಒ. ಓಕೆ, ಎರಡ್ ಸಾವಿರದ ಹದಿನೈದರ ಏನ್ ದತ್ತಾಂಶಗಳದಾವಲ್ಲ, ಅದನ್ನ ಆಧರಿಸಿ ಏನ್ ಮಾಡಿದ್ರ ಎರಡ್ ಸಾವಿರದ ಹದಿನಾರ ಪಟ್ಟಿಯನ್ನು ಪ್ರಕಟಿಸಲಾಗಿದೆ. ಸೊ ಅದರಲ್ಲಿ ಮೊದಲ ಸ್ಥಾನದ ದೇಶಗಳು ಯಾವ್ದಂದ್ರ Japan, Switzerland, Singapore, Australia, Spain ಮತ್ತು ಭಾರತ. ಸೊ ಭಾರತ ರ್ಯಾಂಕಿಂಗ್ ಎಷ್ಟಂದ್ರ ಒನ್ ಟ್ವೆಂಟಿ ಫಿಫ್ತ್, ನೂರ ಇಪ್ಪತ್ತೈದನೇ ರ್ಯಾಂಕ್ ಇದೆ. ಓಕೆ, ಯಾವ್ದ್ರಲ್ಲಿ? ಗ್ಲೋಬಲ್ ಲಾಂಗಿವಿಟಿ ಇನಿಷಿಯೇಟಿವ್, ಜಾಗತಿಕ ಜೀವಿತಾವಧಿ ಸೂಚ್ಯಂಕ. ಓಕೆ, ನೆಕ್ಸ್ಟ್ ಜಾಗತಿಕ ಪ್ರತಿಭಾವಂತ ಸ್ಪರ್ಧಾತ್ಮಕ ಸೂಚ್ಯಂಕ, Global Talent Competitive Competitiveness Index. Okay, ಇದು ಯಾರು ಪ್ರಕಟಿಸ್ತಾರೆ ಅಂದ್ರ ಇನ್ಸೀಡ್ ಬಿಸ್ನೆಸ್ ಸ್ಕೂಲ್ ಅವರು, ಅಡಿಕೋ ಗ್ರೂಪ್ ಮತ್ತು ಸಿಂಗಾಪುರ್ನ ಹ್ಯೂಮನ್ ಕ್ಯಾಪಿಟಲ್ ಲೀಡರ್ಶಿಪ್ ಸಂಸ್ಥೆ ಅಂದ್ರ ಇದು ಪ್ರಕಟಿಸ್ತದ. ಓಕೆ, ಮೊದಲ ಸ್ಥಾನದ ದೇಶಗಳು ಯಾವ್ದಂದ್ರ ಸ್ವಿಟ್ಜರ್ಲ್ಯಾಂಡ್, ಸಿಂಗಾಪುರ್, ಲುಕ್ಸಂಬರ್ಗ್. ಓಕೆ, ಆಮೇಲೆ ಎರಡ್ ಸಾವಿರದ ಹದಿನಾರನೇ ಸಾಲಿನಲ್ಲಿ ಏನಂದ್ರ ಭಾರತ ರ್ಯಾಂಕಿಂಗ್ ಎಷ್ಟಂದ್ರ ಎಂಬತ್ತೊಂಬತ್ತನೇ ರ್ಯಾಂಕ್ ಇದೆ. ಓಕೆ, ಭಾರತದ ಎಷ್ಟಿದೆ? Eighty ninth. Next ಜಾಗತಿಕ ಪರಿಸರ ಸಾಧನಾ ಸೂಚ್ಯಂಕ, ಗ್ಲೋಬಲ್ ಎನ್ವಿರಾನ್ಮೆಂಟ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್. ಇದು ಯಾರು ಪ್ರಕಟಿಸ್ತಾರ ಅಂದ್ರ ಯೂಲೆ ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸಿದ ಅಂದ್ರ ವಿಶ್ವ ಆರ್ಥಿಕ ವೇದಿಕೆ ಏನ್ ಮಾಡ್ತಾರ ಅವ್ರು ಪ್ರಕಟಿಸ್ತಾರೆ. ಯಾರು ಅಭಿವೃದ್ಧಿಪಡಿಸ್ತಾರ? ಯೂಲೆ ಯೂನಿವರ್ಸಿಟಿ ಅವರು. ಆಮೇಲೆ ಅದನ್ನು ಪ್ರಕಟಿಸ್ತಾರೆ ಯಾರಂದ್ರ ವಿಶ್ವ ಆರ್ಥಿಕ ವೇದಿಕೆ, ವರ್ಲ್ಡ್ ಎಕನಾಮಿಕ್ ಫೋರಂ ಅವ್ರು ಪ್ರಕಟಿಸ್ತಾರೆ. ಓಕೆ, ಇದರಲ್ಲಿ ಮೊದಲ ಐದು ದೇಶಗಳು ಯಾವ್ದಂದ್ರ ಫಿನ್ಲ್ಯಾಂಡ್, ಐರ್ಲ್ಯಾಂಡ್, ಸ್ವೀಡನ್, ಡೆನ್ಮಾರ್ಕ್ ಮತ್ತೆ ಸ್ಲೋವೇನಿಯಾ. ಆಮೇಲೆ ನಮ್ಮ ಭಾರತ ರ್ಯಾಂಕಿಂಗ್ ಎಷ್ಟಂದ್ರ ನೂರ ನಲವತ್ತೊಂದನೇ ರ್ಯಾಂಕಿಂಗು. ಎಷ್ಟು ದೇಶಗಳು ಟೋಟಲ್? ನೂರ ಎಂಬತ್ತು ದೇಶಗಳಲ್ಲಿ. ಎಷ್ಟನೇ ಸಾಲು? ಎರಡ್ ಸಾವಿರದ ಹದಿನಾರನೇ ಸಾಲಿನಲ್ಲಿ. ನೆಕ್ಸ್ಟ್ ಅಂದ್ರೆ ಆರೋಗ್ಯ ಸೂಚ್ಯಂಕ, ಹೆಲ್ತ್ ಇಂಡೆಕ್ಸ್. ಇದು ಯಾರು ಪ್ರಕಟಿಸ್ತಂದ್ರ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ. ಓಕೆ, ಈ ಎರಡ್ ಸಾವಿರದ ಹದಿನಾರನೇ ಸಾಲಿನಲ್ಲಿ ಮೊದಲ ಐದು ಮೊದಲ ಸ್ಥಾನ ಯಾರಿಗೆ ಅಂದ್ರ Ireland, next Singapore. Okay, total ಎಷ್ಟು ದೇಶಗಳು ಅಂದ್ರೆ ನೂರ ಎಂಬತ್ತೆಂಟು ದೇಶಗಳಲ್ಲಿ ನಮ್ಮ ಭಾರತ ದೇಶ ಅಂದ್ರೆ ನೂರ ನಲವತ್ಮೂರನೇ ಸ್ಥಾನ ಹೊಂದಿದೆ. ಓಕೆ, ಯಾವ್ದ್ರಲ್ಲಿ? ಹೆಲ್ತ್ ಇಂಡೆಕ್ಸ್ ಅಲ್ಲಿ. ಆಮೇಲೆ ವಿಶ್ವ ಬ್ಯಾಂಕ್ ನ ಲಾಜಿಸ್ಟಿಕ್ ಸೂಚಕ ಅಂದ್ರ ಲಾಜಿಸ್ಟಿಕ್ ಇಂಡೆಕ್ಸ್, ಅದು ನಮ್ಮ ಈ ಎರಡ್ ಸಾವಿರದ ಹದಿನಾರನೇ ಸಾಲ ಅಂದ್ರೆ ಮೊದಲ ಸ್ಥಾನ ಅಂದ್ರೆ ಜರ್ಮನಿ ಐತಿ. ಆಮೇಲೆ ನಮ್ದು ಭಾರತ ದೇಶದ ಏನಂದ್ರ ಮೂವತ್ತೈದನೇ ಸ್ಥಾನ ಐತಿ. ಎಷ್ಟು ದೇಶಗಳು ಟೋಟಲ್? ನೂರ ಅರವತ್ತು ದೇಶಗಳಲ್ಲಿ ಅಂದ್ರೆ ನಮ್ಮ ಭಾರತ ದೇಶ ಎಷ್ಟು ಮೂವತ್ತೈದನೇ ಸ್ಥಾನ ಹೊಂದಿದೆ. ಭೌತಿಕ ಸಂಪತ್ತು ಸೂಚ್ಯಂಕ, ಇಂಟೆಲೆಕ್ಚುವಲ್ ಪ್ರಾಪರ್ಟಿ ಇಂಡೆಕ್ಸ್. ಇದು ಯಾರು ಪ್ರಕಟಿಸ್ತಾರೆ ಅಂದ್ರ Chambers Global Intellectual Property Centre. ಯಾವ್ದಂದ್ರ ಗ್ಲೋಬಲ್ ಇಂಟೆಲೆಕ್ಚುವಲ್ ಪ್ರಾಪರ್ಟಿ ಸೆಂಟರ್ ಇವ್ರು ಏನ್ ಮಾಡ್ತಾರ ಅಂದ್ರ ಇದು ಪ್ರಕಟಿಸ್ತಾರೆ. ಇದರಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಷ್ಟ್ರಗಳು ಯಾವಂದ್ರ U S, U K, Germany, France, Sweden, Singapore, Switzerland. Total ಮೂವತ್ತೆಂಟು ದೇಶಗಳದಾವ. ಅದ್ರಾಗ ಭಾರತದ ಸ್ಥಾನ ಎಷ್ಟಂದ್ರ ಮೂವತ್ತೇಳನೇ ಸ್ಥಾನ.
ಜಾಗತಿಕ ಭಯೋತ್ಪಾದನೆ ಸೂಚ್ಯಂಕ ಗ್ಲೋಬಲ್ ಟೆರರಿಸಂ ಇಂಡೆಕ್ಸ್ ಇದು ಯಾರು ಪ್ರಕಟಿಸ್ತಾರೆ ಅಂದ್ರೆ ಸಿಡ್ನಿ ಮೂಲದ Think Tank Institute for Economic and Peace. ಯಾವುದು? Think Tank Institute for Economic and Peace. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಜಾಗತಿಕ ಭಯೋತ್ಪಾದನೆ ಸೂಚ್ಯಂಕ ಗ್ಲೋಬಲ್ ಟೆರರಿಸಂ ಇಂಡೆಕ್ಸ್ ಅನ್ನ ಇವ್ರು ಪ್ರಕಟಿಸ್ತಾರ. ಸೊ ಅದರಲ್ಲಿ ಅತಿ ಹೆಚ್ಚು ಭಯೋತ್ಪಾದನೆ ಹೊಂದಿರುವ ಮೊದಲ ಐದು ದೇಶಗಳು ಯಾವ್ದಂದ್ರ ಇರಾಕ್, ಅಫ್ಘಾನಿಸ್ತಾನ, ನೈಜೀರಿಯಾ, ಪಾಕಿಸ್ತಾನ ಮತ್ತು ಸಿರಿಯಾ. ಟೋಟಲ್ ಎಷ್ಟು? ನೂರ ಅರವತ್ಮೂರು ದೇಶಗಳದಾವ. ಅದರಲ್ಲಿ ಭಾರತಕ್ಕೆ ಅಂದ್ರೆ ಏಳನೇ ಸ್ಥಾನ ಇದೆ. ಎಫ್ ಎಂ ಗ್ಲೋಬಲ್ ರೆಸಿಲಿಯನ್ಸ್ ಸೂಚಕ, F M Global Resilience Index ಅಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನಾರನೇ ಸಾಲಿನಲ್ಲಿ ಮೊದಲ ಐದು ದೇಶಗಳು ಯಾವಂದ್ರೆ Switzerland, Norway, Ireland, Germany, Luxembourg. So top ಐದರಲ್ಲಿ ಅದರ ಫಸ್ಟ್ ಯಾವ್ದಿದೆ ಅಂದ್ರೆ ಸ್ವಿಟ್ಜರ್ಲ್ಯಾಂಡ್ ಇದೆ. ನಮ್ಮ ಭಾರತ ದೇಶದ ರ್ಯಾಂಕಿಂಗ್ ಎಷ್ಟಂದ್ರೆ ನೂರ ಏಳು. ಜಾಗತಿಕ ಲಿಂಗಾಂತರ ಸೂಚಿ Global Gender Gap Report. Okay, ಇದು ಯಾರು ಬಿಡುಗಡೆ ಮಾಡ್ತಾರೆ ಅಂದ್ರೆ ವರ್ಲ್ಡ್ಸ್ ಎಕನಾಮಿಕ್ ಫೋರಂ. ಓಕೆ, ಇದರಲ್ಲಿ ಅತಿ ಕಡಿಮೆ ಲಿಂಗಾಂತರ ಇರುವ ಮೊದಲ ಐದು ರಾಷ್ಟ್ರಗಳು ಯಾವಂದ್ರೆ ಐರ್ಲ್ಯಾಂಡ್, ಫಿನ್ಲ್ಯಾಂಡ್, ನಾರ್ವೆ, ಸ್ವೀಡನ್, ಹರ್ವಾಂಡ. ಆಮೇಲೆ ಭಾರತದ ಸ್ಥಾನ ಎಷ್ಟಂದ್ರೆ ಎಂಬತ್ತೇಳನೇ ಸ್ಥಾನ ಐತಿ ನೂರ ನಲವತ್ನಾಲ್ಕು ರಾಷ್ಟ್ರಗಳಲ್ಲಿ. ಮತ್ತು ಅತಿ ಹೆಚ್ಚು ಲಿಂಗ ಅಂತರ ಇರುವ ರಾಷ್ಟ್ರಗಳು ಯಾವಂದ್ರ Yemen, Pakistan, Syria, Saudi Arabia, Chad. ಸುಸ್ಥಿರ ಅಭಿವೃದ್ಧಿ ಸೂಚ್ಯಂಕ ಸಸ್ಟೈನಬಲ್ ಡೆವಲಪ್ಮೆಂಟ್ ಇಂಡೆಕ್ಸ್ ಇದು ಯಾರು ಬಿಡುಗಡೆ ಮಾಡ್ತಾರೆ ಅಂದ್ರೆ ಸುಸ್ಥಿರ ಅಭಿವೃದ್ಧಿ Solutions Network and Bertelsmann Stiftung ಇವ್ರು ಏನಂದ್ರೆ ಬಿಡುಗಡೆ ಮಾಡ್ತಾರ. ಏನಂದ್ರೆ ಇದು ಇಂಗ್ಲಿಷ್ ನಾಗ ಏನಂತಾರ Sustainable Development Solutions Network and Bertelsmann Stiftung ಅವ್ರು ಏನಂದ್ರ ಬಿಡುಗಡೆ ಮಾಡ್ತಾರೆ ಇದು. ಸೊ ಇದ್ರ ಭಾರತದ ರ್ಯಾಂಕಿಂಗ್ ಎಷ್ಟು ಅಂದ್ರೆ ನೂರ ಹತ್ತನೇ ರ್ಯಾಂಕಿಂಗು. ಟೋಟಲ್ ಎಷ್ಟು ದೇಶಗಳು ಅಂದ್ರೆ ನೂರ ನಲವತ್ತೊಂಬತ್ತು ದೇಶಗಳಲ್ಲಿ. ಜಾಗತಿಕ ಜೀತ ಸೂಚ್ಯಂಕ ಗ್ಲೋಬಲ್ ಸ್ಲೇವರಿ ಇಂಡೆಕ್ಸ್ ಇದು ಯಾರು ಬಿಡುಗಡೆ ಮಾಡ್ತಾರೆ ಅಂದ್ರ ವಾಕ್ ಫ್ರೀ ಫೌಂಡೇಶನ್ ಅವರು ಬಿಡುಗಡೆ ಮಾಡ್ತಾರ. ಭಾರತದ ಏನಂದ್ರ ನಾಲ್ಕನೇ ಸ್ಥಾನ ದೊರೆತಿದೆ. ಟೋಟಲ್ ಎಷ್ಟು ದೇಶಗಳು? ನೂರ ಅರವತ್ತೇಳು ದೇಶಗಳಲ್ಲಿ ಅಂದ್ರ ನಮ್ಮ ಭಾರತಕ್ಕೆ ನಾಲ್ಕನೇ ಸ್ಥಾನ ದೊರೆತಿದೆ. ಅತಿ ಹೆಚ್ಚು ಜೀ ಜೀತ ಪದ್ಧತಿ ಹೊಂದಿರುವ ರಾಷ್ಟ್ರಗಳು ಯಾವ್ದಂದ್ರ ಉತ್ತರ ಕೊರಿಯಾ, ಉಜ್ಬೆಕಿಸ್ತಾನ್, ಕಾಂಬೋಡಿಯಾ, ಭಾರತ ಮತ್ತು ಬೆಲ್ಜಿಯಂ. ಜಾಗ ಜಾಗತಿಕ ಮಾಹಿತಿ ತಂತ್ರಜ್ಞಾನ ವರದಿ ಗ್ಲೋಬಲ್ ಇನ್ಫಾರ್ಮೇಶನ್ ಟೆಕ್ನಾಲಜಿ ಇಂಡೆಕ್ಸ್ ಇದು ಯಾರು ಬಿಡುಗಡೆ ಮಾಡ್ತಾರ ಅಂದ್ರ ವಿಶ್ವ ಆರ್ಥಿಕ ವೇದಿಕೆ ಅವ್ರು ಬಿಡುಗಡೆ ಮಾಡ್ತಾರ. ಭಾರತ ಎರಡ್ ಸಾವಿರದ ಹದಿನಾರನೇ ಸಾಲಿನ ಅಂದ್ರ ತೊಂಬತ್ತೊಂದನೇ ಸ್ಥಾನ ಏನಂದ್ರ ಪಡ್ಕೊಂಡೈತಿ. ಯಾವ್ದ್ರಲ್ಲಿ ಅಂದ್ರ ಗ್ಲೋಬಲ್ ಇನ್ಫಾರ್ಮೇಶನ್ ಟೆಕ್ನಾಲಜಿ ಇಂಡೆಕ್ಸ್. ಮೊದಲ ಸ್ಥಾನ ಯಾವ್ದಂದ್ರ Singapore. Thank you, thank you so much. ನೀವೇನ್ ಮಾಡ್ಬೇಕಂದ್ರ ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಕಮೆಂಟ್ ಮಾಡ್ಬೇಕು, ಓಕೆ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಬೇಕು. Thank you.